ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಿಂಪಲ್ಲಾಗಿ ಈ ಒಂದು ಇಡ್ಲಿಗೆ, ರೈಸ್ಗೆ ಮಾಡ್ತಕ್ಕಂಥ ಸಾಂಬಾರು. ಈ ಸಾಂಬಾರಿಗೆ ಯಾವುದೇ ರೀತಿಯ ವೆಜಿಟೇಬಲ್ಸ್ ಆಗಲಿ ಬೇಳೆ ಆಗಲಿ ಅವಶ್ಯಕತೆ ಇಲ್ಲ. ಸಿಂಪಲಾಗಿ ಒಂದು 5 ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಇದನ್ನು ನೀವು ನಾನ್ ವೆಜ್ ಆಗಿ ಕೂಡ ಕನ್ವರ್ಟ್ ಮಾಡ್ಕೊಳ್ಬೋದು, ಎಗ್ ಬಳಸ್ಕೊಂಡು ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೆ ಗ್ಯಾಸ್ ಮೇಲೆ. ಅದಕ್ಕಾದಾದಮೇಲೆ ಅದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಸಾಂಬಾರಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಲಿ, ಚಲೋ ಇರುತ್ತೆ. ಹಾಗಾಗಿ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಂಡಿನಿ. ಸಾಸಿವೆ ಸಿಡ್ದಾದ್ಮೇಲೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡಿನಿ. ಸಾಸಿವೆ ಜೀರಿಗೆ ಆಪ್ಷನಲ್, ಯಾಕಂದರೆ ಈ ರೀತಿ ಸಾಂಬಾರು ಮಾಡಿದಾಗ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳೋದು, ಬಟ್ ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈಗ ಒಂದೆರಡು ಕಡ್ಡಿ ಆಗುವಷ್ಟು ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಸಿಡ್ದು ಆದಮೇಲೆ ಇದಕ್ಕೆ ನಾವು ಡೈರೆಕ್ಟಾಗಿ ಅಚ್ಚ ಖಾರದ ಪುಡಿನ ಈ ಎಣ್ಣೆಗೆ ಸೇರಿಸ್ಕೊಳ್ಬೇಕಾಗತ್ತೆ. ಆದರೆ ಈ ಟೈಮ್ ಒಳಗೆ ಫ್ಲೇಮ್ ಏನದ ಅಲ್ಲ, ತೀರಾ ಲೋ ಮಾಡಿಕೊಂಡು ಈ ರೀತಿ ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡಾದ್ಮೇಲೆ ಇದು ಸೀದು ಹೋಗಬಾರ್ದು. ಈ ರೀತಿ ಒಂದ್ಸರಿ ಹುರ್ಕೊಳ್ಳಿ ಎಣ್ಣೆ ಒಳಗೆ, ಯಾಕಂದರೆ ಕಲರ್ ಬಹಳ ಚೇಂಜ್ ಆಗಿ ಗಾಢವಾಗಿ ಬರಬೇಕು ಅಂತಂದರೆ ಈ ರೀತಿ ಮಾಡ್ಕೊಳ್ಳಿ. ಬಟ್ ಇದು ಸೀದು ಹೋಗದೆ ಇರುವಾಗ ನೋಡ್ಕೋಬೇಕಾಗತ್ತೆ. ಈಗ ನಾನಿಲ್ಲಿ ನಾಟಿ ಟೊಮೆಟೊನ ಒಂದು 3 ಟೊಮೆಟೊ ತೊಗೊಂಡಿದ್ದೆ, ಅದನ್ನು ನೀಟಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ತೀರಾ ಸಣ್ಣದು ಅಲ್ಲ, ತೀರಾ ದೊಡ್ಡದು ಅಲ್ಲ, ಒಂದು ಮೀಡಿಯಮ್ ಸೈಜ್ ಒಳಗೆ ಕಟ್ ಮಾಡಿಟ್ಕೊಂಡಿದ್ದೆ. ಅದನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಜಸ್ಟ್ ಎಣ್ಣೆ ಒಳಗೆ ಫ್ರೈ ಆಗಬೇಕು. ಲಘು ಆಗಬೇಕು ಅಂತಂದ್ರೆ ಇಲ್ಲಿ ನಾನಿಲ್ಲಿ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಅಂದರೆ ಸಾಂಬಾರಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನ ಇಲ್ಲೇ ಆ್ಯಡ್ ಮಾಡ್ಕೊಂಬಿಡೋಣ. ಅಷ್ಟು ಉಪ್ಪು ಹಾಕಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಇದೆರಡನ್ನೂ ಸೇರಿಸ್ಕೊಂಡಾದ್ಮೇಲೆ ನೀಟಾಗಿ ಒಂದು ರೀತಿ ಕೈಯಾಡಿಸ್ರಿ. ಈ ರೀತಿ ಕೈಯಾಡಿಸ್ಕೊಂಡಾದ್ಮೇಲೆ ಇದಕ್ಕೆ ಯಾವುದೇ ನೀರು ಹಾಕ್ಕೊಳ್ಳದೆ ಎಣ್ಣೆ ಒಳಗಡೆ ಹಾಗೆ ಖಾರದ ಜೊತೆಗೆ ಈ ಟೊಮೆಟೊ ಫ್ರೈ ಆಗಬೇಕು. ಹಾಗಾಗಿ ಇದಕ್ಕೆ ಯಾವುದೇ ನೀರು ಹಾಕ್ಕೊಳ್ಳೋದು ಬೇಡ. ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗಿಟ್ಟು ನಾವು ಇದನ್ನು ಒಂದು 2 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 2 ನಿಮಿಷ ನೀಟಾಗಿ ಬೆಂದ್ಕೊಳ್ಳಿ. ಅಂದರೆ ಎಣ್ಣೆ ಬಿಟ್ಕೊಳ್ಳುತ್ತೆ, ಹಾಗಾಗಿ ಲೋ ಫ್ಲೇಮ್ ಒಳಗೆ ಬೆಂದ್ಕೊಳ್ಳಿ. ಇವಾಗ ಈ ಸಾಂಬಾರಿಗೆ ಬೇಕಾದಂಥ ಒಂದು ಮಸಾಲ ರುಬ್ಕೊಳ್ಳೋಣ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೆ. ಒಣ ಕೊಬ್ಬರಿ ನಾನು ತೊಗೊಂಡಿರೋದು. ಒಣ ಕೊಬ್ಬರಿನ ಈ ರೀತಿ ತುರಿದಿಟ್ಕೊಂಡಿರಬೇಕು, ಅದನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. 1 ಕಪ್ ಒಣ ಕೊಬ್ಬರಿ, ಹಾಗೆ ಒಂದು 3 ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದೇ ಹಾಕ್ಕೊಂಡಿದ್ದೀನಿ. ಆದಷ್ಟು ಜವಾರಿ ಸಿಕ್ಕರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಯಾವುದಿರುತ್ತೆ ಅದನ್ನೇ ಹಾಕ್ಕೊಳ್ಳಿ. ಹಾಗೆ ಒಂದು 2-3 ಇಂಚು ಹಸಿ ಶುಂಠಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 2 ಇಂಚು ಆಗುವಷ್ಟು ಚಕ್ಕೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 3 ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 2-3 ಅಥವಾ 4 ಲವಂಗ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಣಮೆಣಸು, ಮೆಣಸನ್ನ ನೋಡ್ಕೊಂಡು ಹಾಕ್ಕೊಳ್ಳಿ ಲವಂಗ ಮೆಣಸು, ಯಾಕಂದರೆ ಬಹಳ ಸ್ಪೈಸಿ ಆದ್ರೂ ಮಕ್ಕಳು ತಿನ್ನಲ್ಲ. ಹಾಗೆ ಇಲ್ಲಿ ಒಂದು ಅರ್ಧ ಕಟ್ಟಿನಷ್ಟು ನಾನು ಕೊತ್ತಂಬರಿ ಸೇರಿಸ್ಕೊಂಡಿದ್ದೀನಿ. ಕೊತ್ತಂಬರಿ ಎಷ್ಟು ಹಾಕ್ತೀವೋ ಅಷ್ಟು ಸಾಂಬಾರು ಚಲೋ ಬರುತ್ತೆ. ಈಗ ಇದನ್ನು ಎಷ್ಟಾಗುತ್ತೋ ಅಷ್ಟು ನೈಸಾಗಿ ರುಬ್ಕೋಬೇಕಾಗುತ್ತೆ. ಈ ಸಾಂಬಾರಿಗೆ ತರಿ ತರಿ ಆಗಿರಬಾರ್ದು, ಆದಷ್ಟು ನೈಸಾಗಿರಬೇಕು. ಅಂದಾಗ ಮಾತ್ರ ಸಾಂಬಾರು ಮಸ್ತಾಗಿ ಎಣ್ಣೆ ಬಿಟ್ಕೊಳ್ಳೋ ರೀತಿ ಒಳಗೆ ಬರುತ್ತೆ. ನೋಡಿ, ಇಷ್ಟು ನೈಸಾಗಿರಬೇಕು. ಇನ್ನೂ ಇದ್ರಕ್ಕೂ ನೈಸಾದರೂ ಪರವಾಗಿಲ್ಲ, ನೈಸಾಗಿ ಮಾಡಿಕೊಂಡು ನಾವು ಸಾಂಬಾರಿಗೆ ಸೇರಿಸ್ಕೋಬೇಕಾಗತ್ತೆ. ಈಗೇನು 2 ನಿಮಿಷ ನಾವು ಎಣ್ಣೆಯಲ್ಲಿ ಈ ಟೊಮೆಟೊನ ಬೇಯಕ್ಕಿಟ್ಟಿದ್ವಲ್ಲ, ನೋಡಿ ಈ ರೀತಿ ಒಳಗೆ ಬೆಂದ್ಕೊಂಡದ, ನೀರು ಹಾಕಿಲ್ಲ. ಎಲ್ಲ ರೀತಿ ಈ ಎಣ್ಣೆ ಬಿಟ್ಕೊಂಡಿತ್ತು ಅಂತಂದ್ರೆ ಆಲ್ಮೋಸ್ಟ್ ಟೊಮೆಟೊ ಬೆಂದದ ಅಂತ ಅರ್ಥ. ಬಟ್ ಒಂದು ಸ್ವಲ್ಪ ಅವಾಗವಾಗ ಚೆಕ್ ಮಾಡ್ಕೊತೀರಿ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಹಾಗಾಗಿ ಲೋ ಫ್ಲೇಮ್ ಒಳಗಿಟ್ಟರೆ ತಳ ಹಿಡಿಯೋದಿಲ್ಲ, ಬಟ್ ನೋಡಿಕೊಂಡು ನೀವು ಚೆಕ್ ಮಾಡ್ಕೊಳ್ರಿ. ಈಗ ಇದನ್ನು ನಾವು ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಮಸಿಯೋ ಕೋಲ್ ಇತ್ತಂದ್ರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಜಸ್ಟ್ ಈ ರೀತಿ ಸ್ಪೂನಿಂದ ನೀವು ಮ್ಯಾಶ್ ಮಾಡಿಕೊಂಡ್ರು ಟೊಮ್ಯಾಟೊ ನೀಟಾಗಿ ಮ್ಯಾಶ್ ಆಗುತ್ತೆ. ಯಾಕಂದರೆ ಎಣ್ಣೆಲಿ ಬೆಂದಿರೋದ್ರಿಂದ ಮ್ಯಾಶ್ ಆಗುತ್ತೆ. ಹಾಗೆ ಇದು ಟೊಮೆಟೊ ಸ್ವಲ್ಪ ಹೋಳು ಹೋಳಾಗಿ ಇರಬಾರ್ದು ಅನ್ನೋದಕ್ಕೋಸ್ಕರ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಹಾಗಂತ ನೀವು ಮಿಕ್ಸಿಲಿ ಗ್ರೈಂಡ್ ಮಾಡಿ ಹಾಕ್ಕೊಂಡ್ರೆ ಈ ಟೊಮೆಟೊ ಸಾಂಬಾರು ಅಷ್ಟು ಚಲೋ ಆಗಿ ಬರೋಂಗಿಲ್ಲ. ಹಾಗಾಗಿ ಇದೇ ರೀತಿ ಒಳಗೆ ಮಾಡಿದ್ರೆ ಸೂಪರಾಗಿರುತ್ತೆ. ಹಾಗೆ ನಾವಿಲ್ಲಿ ಮಾಡಿಟ್ಕೊಂಡಿದ್ವಲ್ಲ, ಆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಆ ಮಸಾಲಾನ ಇಲ್ಲಿ ಸೇರಿಸ್ಕೊಂಡು ಹುರ್ಕೋಬೇಕು. ಇದನ್ನು ಕೂಡ ನಾವು ಎಣ್ಣೆ ಒಳಗೆ ಹುರ್ಕೋಬೇಕಾಗತ್ತೆ. ಅಂದಾಗ ಮಾತ್ರ ಇದು ಎಣ್ಣೆ ಬಿಟ್ಕೊಳ್ಳುತ್ತೆ. ಹಾಗೆ ಹಸಿ ವಾಸನೆ ಹೋಗುತ್ತೆ. ಯಾಕಂದರೆ ನಾವು ಡೈರೆಕ್ಟಾಗಿ ಒಣ ಕೊಬ್ಬರಿನ ಹುರಿದೆ ಹಾಕ್ಕೊಂಡಿರೋದ್ರಿಂದ ಹಸಿ ವಾಸನೆ ಹೋಗಬೇಕು ಅಂದರೆ ಈ ರೀತಿ ಒಂದು ಸ್ವಲ್ಪ ಮೀಡಿಯಮ್ ಲೋ ಫ್ಲೇಮ್ ಒಳಗಿಟ್ಟು ಆ ಕೊಬ್ಬರಿದು ಹಸಿ ವಾಸನೆನ ತೆಗೆದುಬಿಡೋಣ. ಇವಾಗ ನೋಡಿ ಇಷ್ಟು ಬೆಂದ್ಕೊಂಡದ. ಈಗ ನಾನು ಮಿಕ್ಸಿ ಜಾರಿಗೆ ನೀರು ಹಾಕಿ ಒಂದು 1/4 ಕಪ್ ಆಗುವಷ್ಟು ನೀರು ಸೇರಿಸ್ಕೊಂಡಿನಿ. ಜಾಸ್ತಿನೂ ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಒಂದು 1/4 ಕಪ್ ಆಗುವಷ್ಟು ಹಾಕ್ಕೊಂಡು ಈ ರೀತಿ ಕೈ ಆಡಿಸ್ಕೊಳ್ರಿ. ಯಾಕಂದ್ರೆ ಕೊಬ್ಬರಿನ ನಾವು ಡೈರೆಕ್ಟಾಗಿ ನೀರು ಹಾಕದೆ ಕುದಿಯೋಕ್ಕಿಟ್ರೆ ತಳ ಹಿಡಿಯುತ್ತೆ. ಹಾಗಾಗಿ ಒಂದು 1/4 ಕಪ್ ಆಗುವಷ್ಟು ನೀರು ಹಾಕಿ ಈ ರೀತಿ ಲಿಡ್ ಕ್ಲೋಸ್ ಮಾಡಿ ಇದನ್ನು ಕೂಡ ಒಂದು 2 ನಿಮಿಷ ನಾವು ಬೇಯಿಸ್ಕೋಬೇಕಾಗತ್ತೆ. ಎಣ್ಣೆ ಬಿಟ್ಕೊಳ್ಳುತ್ತೆ. ಆ ಎಣ್ಣೆ ಬಿಟ್ಕೊಂಡಾಗ ಅದು ಬೆಂದದಂತ ಅರ್ಥ. ನೋಡಿ ಈ ರೀತಿ ನಾವು ಲೋ ಫ್ಲೇಮ್ ಒಳಗೆ ಇಟ್ಕೊಂಡಾಗ ಇಷ್ಟು ಎಣ್ಣೆ ಬಿಟ್ಕೋಬೇಕು ಮೇಲ್ಗಡೆ. ಹಾಗೆ ಅದರಲ್ಲಿರ್ತಕ್ಕಂಥ ನೀರಿನ ಅಂಶ ಹೋಗಿ ಎಣ್ಣೆ ಬಿಟ್ಕೊಂಡಾದಮೇಲೆ ನಾವು ಇದಕ್ಕೆ ನೀರು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ ತಿಕ್ನೆಸ್ ನೋಡ್ತಿರ್ಬೋದು. ಈ ತಿಕ್ನೆಸ್ ಇಷ್ಟಿದ್ರೊಳಗೆ ನೀವು ಏನಾದರೂ ಎಗ್ನ ಕಟ್ ಮಾಡಿ ಹಾಕ್ಕೊಂಡ್ರೆ ಎಗ್ ಕರಿ ಆಗುತ್ತೆ. ಇಲ್ಲ ಇದಕ್ಕೆ ನೀರು ಬೇಕು ಅಂದರೆ ನೀರು ಆ್ಯಡ್ ಮಾಡಿಕೊಂಡು ಎಗ್ ಸಾಂಬಾರು ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಇದಕ್ಕೆ ಒಂದು 2ರಿಂದ 3 ಗ್ಲಾಸ್ ನೀರು ಹಾಕ್ಕೊಳಕತ್ತೀನಿ. ಸಾಂಬಾರು ಮಾಡೋದಾದರೆ ಭಾಳ ತಿಕ್ಕಾಗಿರೋದು ಬೇಡ, ಕರಿಯಾಗಿತ್ತು ಅಂತಂದರೆ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಸಾಂಬಾರು ಮಾಡ್ತಿರೋದ್ರಿಂದ ಇದಕ್ಕೆ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದು ನಾನ್ ವೆಜ್ಜಿಗಷ್ಟೇ ಅಂತ ಅಲ್ಲ, ವೆಜ್ಜಿಗೆ ಕೂಡ ಸೂಪರಾಗಿರುತ್ತೆ. ಇಡ್ಲಿಗೆ, ರೈಸಿಗೆ ಒಂದು 2ರಿಂದ 3 ಗ್ಲಾಸ್ ನೀರು ಹಾಕ್ಕೊಂಡು ಇದನ್ನು ಮತ್ತೆ ನಾವು ಬೇಯಿಸ್ಲಿಕ್ಕೆ ಇಡಬೇಕಾಗುತ್ತೆ. ಇದನ್ನು ನೀವು ಸಾಂಬಾರು ಮಾಡಿದಾಗ ತಿಕ್ನೆಸ್ ಸ್ವಲ್ಪ ಕಡಿಮೆ ಇದ್ದರೆ ಬೆಟರು ನನ್ನ ಪ್ರಕಾರ. ನಿಮಗಿಲ್ಲ ನಮ್ಮ ತಿಕ್ ಅಂದರೆ ಗಟ್ಟಿಯಾಗಿದ್ರೇ ಒಳ್ಳೆಯದು ಅಂತಂದರೆ ಗಟ್ಟಿಯಾಗಿರಲಿ. ಇದಕ್ಕೆ ಯಾವುದೇ ರೀತಿ ಮಸಾಲ ಹಾಕೋ ಅವಶ್ಯಕತೆ ಇಲ್ಲ. ನಾನು ಜಸ್ಟ್ ಒಂದು ಅರ್ಧ ಸ್ಪೂನು ಸಾಂಬಾರು ಮಸಾಲ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಚಿಕನ್ ಮಸಾಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಒಂದು ಸ್ಪೂನ್ ಸಾಂಬಾರು ಮಸಾಲ ಹಾಕಿದರೆ ಸಾಕು. ಇಲ್ಲ ಅಂದರೆ ಬಿಟ್ಟರು ನಡೀತದ, ಮಸಾಲ ಜಾಸ್ತಿ ಬೇಡ ಅಂತನ್ನೋರು ನೀವು ಮಸಾಲನ ಕೂಡ ಸ್ಕಿಪ್ ಮಾಡ್ಬೋದು. ಈ ರೀತಿ ಸಾಂಬಾರು ಮಸಾಲ ಹಾಕಿದ ಮೇಲೆ ಒಂದ್ಸರಿ ನೀಟಾಗಿ ಕೈ ಆಡಿಸ್ಕೊಂಡು ಇದನ್ನು ನಾವು ಕುದಿಯೋಕೆ ಬಿಡಬೇಕಾಗತ್ತೆ. ಈ ಸಾಂಬಾರನ್ನ ನಾವು ಎಷ್ಟು ಕುದಿಸ್ತೀವಿ ಅಷ್ಟು ಎಣ್ಣೆ ಬಿಟ್ಕೊಳ್ಳುತ್ತೆ. ಹಾಗಾಗಿ ಒಂದು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 15 ನಿಮಿಷ ಇದನ್ನು ಕುದಿಸೋಣ. ಕುದಿಸಿದಾಗ ನೀಟಾಗಿ ಎಣ್ಣೆ ಬಿಟ್ಕೊಂಡಿರುತ್ತೆ. ಹಾಗಾಗಿ ನೋಡಿ, ಒಂದು 15 ನಿಮಿಷ ನಾನು ಕೂಡ ಒಂದು ಕುದಿಸ್ಕೊಂಡಿದ್ದೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು. ಈ ರೀತಿ ಎಣ್ಣೆ ಬಿಟ್ಕೊಂಡಿದ್ರೆ ಸಾಂಬಾರು ರೆಡಿ ಆಗದ ಅಂತ ಅರ್ಥ. ನೋಡ್ತಿದ್ದೀರಲ್ಲ ಎಣ್ಣೆ ಯಾವ ರೀತಿ ಬಿಟ್ಟಿದೆ ಅಂತಂದು. ಇದಕ್ಕೆ ನಾವು ಒಣ ಕೊಬ್ಬರಿ ಬಳಸಿರೋದ್ರಿಂದ ಈ ರೀತಿ ಎಣ್ಣೆ ಬಿಟ್ಕೊಂಡಿದೆ. ಹಸಿ ಕೊಬ್ಬರಿ ಬಳಸೋದ್ರಿಂದನೂ ಬಿಡುತ್ತೆ, ಬಟ್ ಟೇಸ್ಟ್ ಸ್ವಲ್ಪ ಚೇಂಜ್ ಆಗಿರುತ್ತೆ. ನಿಮಗೆ ಯಾವುದೇ ಸೇರುತ್ತೋ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕೂಡ ಹಾಕ್ಕೊಳ್ಬೋದು. ಒಣ ಕೊಬ್ಬರಿನೇ ಹಾಕ್ಕೋಬೇಕಂತ ಏನಿಲ್ಲ. ಈಗ ಪರ್ಫೆಕ್ಟ್ ಆಗಿರ್ತಕ್ಕಂಥ ಕೊಕೊನಟ್ ಸಾಂಬಾರು ರೆಡಿಯಾಗಿದೆ. ಇದಕ್ಕೆ ಯಾವುದೇ ರೀತಿ ಬೇಳೆ ಇರಲಿ, ತರಕಾರಿ ಇರಲಿ ಅವಶ್ಯಕತೆಯೇ ಇಲ್ಲ. ಜಸ್ಟ್ ಒಂದು ಕೊಕೊನಟ್, ಒಂದು 2-3 ಟೊಮೆಟೊ ಇತ್ತು ಅಂತಂದರೆ ಸೂಪರ್ ಆಗಿರ್ತಕ್ಕಂಥ, ಇನ್ಸ್ಟೆಂಟ್ ಆಗಿರ್ತಕ್ಕಂಥ ಇಡ್ಲಿಗೆ ರೈಸಿಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಸಾಂಬಾರು ರೆಡಿಯಾಗಿರುತ್ತೆ. ನಾನಿಲ್ಲಿ ಕೊತ್ತಂಬರಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಘಮ ಕೂಡ ಹಾಗೆ ಇರುತ್ತೆ, ರುಚಿ ಕೂಡ ಹಾಗೆ ಇರುತ್ತೆ. ಬಟ್ ಒಂದು ಸ್ವಲ್ಪ ಮಸಾಲಾನ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್, ಅದರ ಮೇನ್ ಟೇಸ್ಟ್ ಏನದಲ್ಲ ಹೋಗಿಬಿಡುತ್ತೆ. ಹಾಗಾಗಿ ಈಗ ಕೊತ್ತಂಬರಿ ಸೊಪ್ಪು ಹಾಕಾದ್ಮೇಲೆ ಗ್ಯಾಸ್ನ ಆಫ್ ಮಾಡಿಬಿಡೋಣ. ಇಷ್ಟು ಎಣ್ಣೆ ಬಿಟ್ಕೊಂಡ್ರೆ ಸಾಕು. ನೀವು ಪ್ರತಿ ಸರಿ ಬಳಸಬೇಕಾದ್ರೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ತಿಂದರೂ ಓಕೆ, ಇಲ್ಲ ಅಂದರೆ ಬೇಡ. ನಾನು ಇದನ್ನು ಬೇರೆ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳಕತ್ತೀನಿ. ನೋಡಿ, ಎಣ್ಣೆ ಯಾವ ರೀತಿ ಬಿಟ್ಕೊಂಡಿರೋ ಅಂತ ನಿಮಗೆ ಗೊತ್ತಾಗ್ತದೆ ಅನ್ಸ್ಕೊಳ್ತೀನಿ. ಈ ರೀತಿ ಒಳಗೆ ನಮಗೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಸಾಂಬಾರು ರೆಡಿಯಾಗಿದೆ. ನಾನು ಇದನ್ನು ಇಲ್ಲಿ ಇಡ್ಲಿ ಕೂಡ ಸರ್ವ್ ಮಾಡಿ ತೋರಿಸ್ತಿದ್ದೀನಿ. ಇಡ್ಲಿಗೆ ಯಾವುದೇ ರೀತಿ ಚಟ್ನಿ ಅಥವಾ ಬೇರೆ ತರಕಾರಿ ಸಾಂಬಾರು ಇಲ್ಲ ಅಂದರೆ ಈ ಒಂದು ಸಾಂಬಾರು ಮಾಡಿಕೊಂಡ್ರೂ ಬೆಟರ್ ಆಗಿರುತ್ತೆ. ಹಾಗೆ ರೈಸಿಗೆ ಕೂಡ ಇದು ಪರ್ಫೆಕ್ಟಾಗೇ ಇರುತ್ತೆ. ನಾನು ಹೇಳಿದಾಗ ಒಂದು ಎಗ್ಗು ಹಾಕ್ಕೊಂಡ್ರಿ ಅಂತಂದರೆ ಸೂಪರ್ ಆದಂಥ ಒಂದು ಎಗ್ ಸಾಂಬಾರು ಕೂಡ ರೆಡಿಯಾಗಿರುತ್ತೆ. ಮತ್ತು ಯಾವುದರ ಅವಶ್ಯಕತೆಯೂ ಇಲ್ಲಿ ಇರೋದಿಲ್ಲ. ನೋಡಿ, ಇಡ್ಲಿಗೆ ಯಾವ ರೀತಿ ಹೊಂದ್ಕೊಂಡಿದೆ ಅಂತಂದು ನಾನು ತೋರಿಸ್ತಿದ್ದೀನಿ. ಈ ಕಡೆ ಜಾಸ್ತಿ ನೀರು ಅಲ್ಲ, ಈ ಕಡೆ ಜಾಸ್ತಿ ತಿಕ್ನೆಸ್ ಆಗೂ ಅಲ್ಲ, ಜಾಸ್ತಿ ಗಟ್ಟಿನೂ ಅಲ್ಲ ಸಾಂಬಾರು, ಆ ರೀತಿ ಒಳಗೆ ಹೊಂದ್ಕೊಂಡಿರುತ್ತೆ. ಹಾಗೆ ರೈಸಿಗೆ ಕೂಡ ಹೇಳಿ ಮಾಡಿಸ್ದಂಗೆ ಇರುತ್ತೆ. ನೋಡಿ, ನಾವು ಬೇಳೆ ಸಾಂಬಾರು, ತರಕಾರಿ ಸಾಂಬಾರು ತಿಂದು ಬೇಜಾರಾಗಿತ್ತು ಅಂತಂದರೆ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. I hope ಇವತ್ತು ನಾನು ಮಾಡಿರೋ sambar recipe ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ.